Ballari ಬಳ್ಳಾರಿಗೆ ಹೋಗೋದಾದ್ರೆ ಶ್ರೀರಾಮುಲು ಅವರು ನೋಡಿ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ.
ಹ್ಞೂ ದೊಡ್ಡ ದೊಡ್ಡವ್ರ ಹೆಸರು ಹೇಳೋಕ್ಕೆ ಭಯ ಆಗುತ್ತೆ.
<laughs> ಈ ತುಕಾರಾಮ್ ಅಂತೇಳಿ ಕಾಂಗ್ರೆಸ್ನಿಂದ, ತುಕಾರಾಮ್ ಅಂತ ಹೇಳಿ, ಈ ತುಕಾರಾಮ್ ಅಂತ ಹೇಳಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ ನೋಡಿ.
ಏನು ಹೆಸರು? ಹಾಂ, ಒಳ್ಳೆ ನೇಮ್.
ಶ್ರೀರಾಮುಲು ಅವರು ಎಂಟು ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಇಪ್ಪತ್ತಾರು ಆರು ತೊಂಬತ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ತುಕಾರಾಮ್ ಅವರು.
ಹ್ಞೂ ಇಪ್ಪತ್ತಾರು ಆರು
ಆರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ತುಕಾರಾಮ್ ಅವರು.
ಸಾವಿರದ ಒಂಬೈನೂರ ಅರವತ್ತ ಒಂಬತ್ತು ಎ
ಒಂಬತ್ತು ಎಂಟು ಎಂಟು ಎಪ್ಪತ್ತೊಂದು ಎಂಟು ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂದು.
ಎಪ್ಪತ್ತೊಂದು.
ಹ್ಞೂ ಶ್ರೀರಾಮುಲು ಅವ್ರಿಗೆ ಕಳೆದ ವಿಧಾನಸಭಾ ಚುನಾವಣೆ ಸೋಲಿದೆ, ಹಾಗಾಗಿ ಒಂದು ಅನುಕಂಪ ಇದೆ ಅಂತ.
ಹ್ಞೂ
ತುಕಾರಾಮ್ ಅವ್ರ ಬಗ್ಗೆ ಆ ಭಾಗದ ಜನ ಹೆಂಗಿದೆ ಅಂತ ಹೇಳಿದ್ರೆ, ಎಜುಕೇಷನ್ ಇದೆ ಇವ್ರಿಗೆ, ಜನಸಾಮಾನ್ಯರಿಗೆ ಸಿಗೋ ಮನುಷ್ಯ, ಶ್ರೀರಾಮುಲು ಆದರೆ ಸಿಕ್ಬಿಡಲ್ಲ, ಈ ಥರದ್ದು ಒಂದಷ್ಟಿದೆ ಮಾತುಗಳು. ಹಾಗಾಗಿ ತುಕಾರಾಮ್ ಅವರೇ ಗೆಲ್ಲಬೇಕು, ಕಾಂಗ್ರೆಸ್ ಗ್ಯಾರಂಟಿಗಳಿದ್ದಾವೆ ಅಂತ ಒಂದಷ್ಟು ಅಭಿಪ್ರಾಯ ಬರ್ತಿದೆ. ಶ್ರೀರಾಮುಲು ಅಂದಾಗ ಒಂದು ಮೋದಿ ಬೇಕು ದೇಶಕ್ಕೆ, ಹಾಗಾಗಿ ಶ್ರೀರಾಮುಲು ಬೇಕು. ಶ್ರೀರಾಮುಲು ಅಂದರೆ ನಮ್ಮ ಕ್ಷೇತ್ರಕ್ಕೆ ಒಂದಷ್ಟು ಅನುದಾನ ತರ್ತಾರೆ, ಈ ಥರದ್ದು ಒಂದಷ್ಟು ಅಭಿಪ್ರಾಯಗಳಿದ್ದಾವೆ.
ಇಬ್ಬರು ಎಂಟನೇ ತಾರೀಕು ಇವ್ರು ಇವ್ರು ಎಂಟು, ಅವ್ರು ಇಪ್ಪತ್ತಾರು, ಎರಡು ಎಂಟೇನೆ.
ಹೌದು, ಎಂಟೆಯ.
ಭಾಳ ಮಿರಾಕಲ್, ಭಾಳ ಭಾಳ ಮಿರಾಕಲ್, ಭಾಳ.
ಈಗ ಜನಾರ್ದನ್ ರೆಡ್ಡಿ ಅವರು ಬೇರೆ ಮತ್ತೆ ಬಿ ಜೆ ಪಿ ಜೊತೆ ತಮ್ಮ ಪಕ್ಷನ ವಿಲೀನ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಹಾಗಾಗಿ ಬಿ ಜೆ ಪಿಗೆ ಬಲ ಬಂದಿದೆ. ಅಂದರೆ ದೋಸ್ತಿಗಳಿದ್ರು, ದೂರ ಆಗಿದ್ರು, ಮತ್ತೊಂದಾಗ್ಬಿಟ್ಟಿದ್ದಾರೆ.
ಇನ್ನೂ ದೋಸ್ತಿ ದೋಸ್ತಿ. ಹಾಂ ಹ್ಞೂ
ಈ ಥರದ್ದೊಂದಷ್ಟು ಟಾಕ್ಸ್ ಇದ್ದಾವೆ.
ನನ್ನ ಪ್ರಕಾರ ಸಖತ್ ಟಫ್ ಜಾಗ.
ಹ್ಞೂ ಹ್ಞೂ ಹ್ಞೂ
ಜನಾರ್ದನ್ ರೆಡ್ಡಿ ಅಲ್ಲಿ ಆ ಊರಿಗೆ ಕ್ಯಾನ್ವಾಸ್ಗೆ ಹೋಗ್ಬೋದಾ? ಆಪ್ಷನ್ ಇದೆಯಾ?
ಇಲ್ಲ ಇಲ್ಲ, ಹೆಂಗೆ ಅಂದರೆ ವಿಡಿಯೋ ಕಾನ್ಫರೆನ್ಸ್, ದೊಡ್ಡ ದೊಡ್ಡ ಟಿ ವಿಗಳನ್ನು ಹಾಕಿ ಅವ್ರು ಅವರೆಲ್ಲಿರ್ತಾರೆ ಅಲ್ಲೇ ಇದ್ಕೊಂಡು ಅಲ್ಲಿಂದನೇ ಕ್ಯಾನ್ವಾಸ್ ಮಾಡ್ಬೋದು ಹಂಗೆ.
ಯಾಕೆ ಇನ್ನೂ ಅದು ತೆಗೆದಿಲ್ಲ ಕಾಯ್ದೆನ?
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಹೋಗಂಗಿಲ್ಲ ಬಳ್ಳಾರಿಗೆ.
ಯಾಕೆ ವಿಧಾ ಅಲ್ಲ, ವಿಧಾನಸೌಧಕ್ಕೆ ಬಂದರು ಅಲ್ಲಿಗೆ ಹೋಗಂಗಿಲ್ಲ.
ಅದೇ ಗೊತ್ತಲ್ಲ ಬಿಡಿ. ಈ ಬಳ್ಳಾರಿ ಕ್ಷೇತ್ರಕ್ಕೆ ಅವ್ರು ಕಾಲಿಡಂಗಿಲ್ಲ. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮತಪ್ರಚಾರವನ್ನು ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ. ಸೊ ಹಂಗಾಗಿ ಅವ್ರ ಹೆಂಡತಿ ಬಂದ್ಬಿಟ್ಟು ಶ್ರೀರಾಮುಲು ಪರವಾಗಿ ಅಣ್ಣ ಗೆಲ್ತಾರೆ ಅಂತೆಲ್ಲ ಒಂದಷ್ಟು ಪ್ರಚಾರ ಮಾಡಿದ್ರು ಶ್ರೀರಾಮುಲು ಪರವಾಗಿ, ಅರುಣಾಲಕ್ಷ್ಮಿ ಅವರು, ಜನಾರ್ದನ್ ಹೆಣ್ ರೆಡ್ಡಿ ಅವ್ರ ಹೆಂಡತಿ.
ಹ್ಞೂ ಹ್ಞೂ ಇದು ತುಂಬ ಟಫ್ ಇದೆ.
ಹ್ಞೂ
ಇವರಿಬ್ಬರು ದೋಸ್ತಿ ಫೋಟೋಗಳು ಜಾಸ್ತಿ ಓಡಾಡ್ರು ಅದೃಷ್ಟನೂ ಬರುತ್ತೆ.
ಹ್ಞೂ
ದೋಸ್ತಿ ಫೋಟೋ ಕಮ್ಮಿ ಆದರೆ ಅವ್ರು ಗೆದ್ದುಬಿಡ್ತಾರೆ.
ಹ್ಞೂ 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 ಹ್ಞೂ
ಇವರಿಬ್ಬರು ಜಾಸ್ತಿ ಮಿಂಗಲ್ ಆಗ್ಬೇಕು ಈ ಸರಿ. ಏನು ಹೇಳಿ? ಹಾಗಾಗಿ ಇನ್ನೂ ಎಲ್ಲೆಲ್ಲಿ ನರೇಂದ್ರ ಮೋದಿಯವ್ರದ್ದು ಅಲೆ ಇದೆಯಲ್ಲ, ಆ ಅಲೆ ಎಲ್ಲೆಲ್ಲಿ ಅಪ್ಪಳಿಸುತ್ತೆ ಗೊತ್ತಿಲ್ಲ.
ಹ್ಞೂ
ಯಾಕಂದರೆ ಒಂದು ಈ ಬಿ ಜೆ ಪಿ ಪಕ್ಷ ಒಂದಾದರೆ, ಕಾಂಗ್ರೆಸ್ ಪಕ್ಷ ಒಂದಾದರೆ, ನರೇಂದ್ರ ಮೋದಿ ಒಂದು ಪಕ್ಷ ಇದೆ.
ಹ್ಞೂ ಹ್ಞೂ
ಆದರೆ ಅವ್ರ ಪಕ್ಷ ಅಲ್ದಲ್ಲೇ ಒಂದು ಪವರ್ ಇಟ್ಕೊಂಡವ್ರೆ.
ಹ್ಞೂ ಹೌದೌದು, ಶಕ್ತಿ.
ಏನು ಹೇಳಿ?
ಹ್ಞೂ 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 ಹೌದೌದು.
ಸೊ ಅದೊಂದು ಶಕ್ತಿ ಆಗ್ಬಿಟ್ಟಿದೆ. ಆ ಶಕ್ತಿ ನುಗ್ಗ ಕಡೆ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇದು ಒಂಥರ ಓಡಲಿರುತ್ತೆ ಎಲೆಕ್ಷನ್ ಈ ಸರಿ ಈ ಸರಿ ಓ ಟಫ್ ಇರುತ್ತೆ ಅಂತ ಜಾಗ.
ಹ್ಞೂ ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟು ಕಷ್ಟಪಟ್ಟರೆ ಇಬ್ಬರೂ ಗೆಲ್ಬೋದು. ಏನು ಹೇಳಿ?
ಈಗಾಗಲೇ ಜೋರು ಪ್ರಚಾರ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ ಶ್ರೀರಾಮುಲು ಅವ್ರದ್ದು.
ನನಗೆ ಯಾಕೆಂದರೆ ಶ್ರೀರಾಮ್ ಇಬ್ಬರೂ ಗೆಲ್ಬೋದು.
ಹ್ಞೂ ಹ್ಞೂ ಅಂದರೆ ಅವ್ರ ಅವಧಿಲಿ ಒನ್ not eight ಬಂತು ಆ್ಯಂಬುಲೆನ್ಸು, ಅಂದರೆ ಜನರಿಗೆ ಸಿಗುವಂಥ ಸೌಲಭ್ಯಗಳನ್ನು ಆರೋಗ್ಯದ ವಿಷಯದಲ್ಲಿ ಕೊಟ್ಟರು, ಈ ಥರದ್ದು ಒಂದಷ್ಟಿದೆ.
ಜನಾರ್ದನ್ ಹಾಂ
ಮತ್ತು ಲಾಸ್ಟ್ ಟೈಮ್ ಸೋತಿದ್ರಿಂದಾಗಿ ಓ ಅಣ್ಣನ ಸೋಲಿಸ್ಬಿಟ್ವಿ, ಈ ಸತಿ ಆದರೂ ಗೆಲ್ಲಿಸ್ಬೇಕು, ಈ ಥರದ್ದೊಂದಷ್ಟು ಟಾಕ್ಸ್ ಇದ್ದಾವೆ.
ಹ್ಞೂ ಹ್ಞೂ ಇಲ್ಲ, ನನ್ನ ಒಂದು ಒಪಿನಿಯನ್ನು ಸಖತ್ ಟಫ್ ಇರ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಪಕ್ಕಾ ಹಳ್ಳಿ ಅಲ್ವಾ, ಈ ಭಾಗ್ಯಗಳು ಭಯ, ಇದೊಂದು ಭಯ ಇದೆ.
ಹ್ಞೂ ಹ್ಞೂ
ಏನು ಹೇಳಿ?
ಹೌದೌದೌದು ಹೌದು, ಸಹಜ ಸಹಜ.
ವ್ಯಕ್ತಿ ನೋಡ್ಕೆ ಹಾಕ್ತೀರಾ, ಕ್ಯಾನ್ವಾಸ್ ಮಾಡ್ಬೇಕಲ್ಲ, ಅಕ್ಕಿ ಬೇಕಲ್ಲ, ಬಸ್ ಬೇಕಲ್ಲ, ಏನು ಇವೆಲ್ಲ ಜನರಲ್ ಪದಗಳಿದಾವಲ್ಲ, ಆ ಟೈಮಲ್ಲಿ ಯಾರನ್ನಾರು ಕನ್ವರ್ಟ್ ಮಾಡಿಸ್ಬಿಟ್ರೆ ಪದಗಳನ್ನ,
ಹ್ಞೂ ಕರೆಕ್ಟ್ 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 ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹೌದೌದು. ಹ್ಞೂ ಹ್ಞೂ
ಹಾಗಾಗಿ ಅದರಿಂದ ಸ್ವಲ್ಪ ಟಫ್ ಇದೆ. ಜನಾರ್ದನ್ ಯಾಕಂದ್ರೆ ಅದು ಎಂಟನೇ ನಾಲ್ಕನೇ ತಾರೀಕು ಎಣಿಕೆ ಅಂತ ಹೇಳ್ಬಿಟ್ರೆ ಏನು ಹೇಳಿ ಎಂಟಕ್ಕೆ ನಾಲ್ಕು ಯಾವಾಗಲೂ ಡೆಡ್ ಆಪೋಸಿಟ್ ನಂಬರ್ಸ್ಗಳು.
ಹ್ಞೂ ಹ್ಞೂ ಹೌದು, ಜೂನ್ ನಾಲ್ಕು. ಓಹೋ ಹೋ ಹೋ
ಹಾಗಾಗಿ ಇಬ್ಬರು ಇಬ್ಬರು ಅವರು ಎಂಟೇ ಆಗ್ತಾರೆ, ಅದು ಇಪ್ಪತ್ತಾರು ಆಗ್ತಾರೆ. ಭಾಳ ವೈಬ್ರೇಷನ್ನು ತುಂಬ.
ಹ್ಞೂ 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 ಹ್ಞೂ
ಏಯ್ಟ್ ಏಯ್ಟ್ ತುಂಬ ದೊಡ್ಡ ಲಕ್ಕಿ ನಂಬರ್ಸ್. ಯಾವಾಗಲೂ ಡಬಲ್ ಏಯ್ಟ್ ಇದೆಯಲ್ಲ, ತುಂಬ ರಾಜಯೋಗವನ್ನು ತಂದುಕೊಡುತ್ತೆ.
ಹ್ಞೂ ಹ್ಞೂ
ಯಾವಾಗಲೂ ಏಯ್ಟ್ ಏಯ್ಟ್ ಪಾಸ್ ಆಗುತ್ತೆ. ಇವರಲ್ಲೂ ಕೂಡ ಸಿಕ್ಸ್ ಸಿಕ್ಸ್ ಪಾಸ್ ಆಗುತ್ತೆ, ಇಪ್ಪತ್ತಾರು ಆರು. ಇದು ಒಂಥರ ಎರಡು ಕುತೂಹಲದ ವೈಬ್ರೇಷನ್ ನಂಬರ್ಸ್.
ಆರು ನಿಜ. ಹಾಂ
ಅವ್ರ ಡೇಟ್ ಆಫ್ ಬರ್ತ್ ನೋಡಿ ಇಪ್ಪತ್ತಾರು ಆರು, ಇವರಲ್ಲಿ ಮೂರಾರು ಪಾಸ್ ಆಗುತ್ತೆ ಅವರಲ್ಲಿ.
ಹಾಂ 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 ರೈಟ್ ರೈಟ್.
ಹಾಗಾಗಿ ಸಖತ್ ಟಫು.
ಹಾಂ
ಅದು ಜನ ಇವ್ರಿಗೆ ಇವ್ರಿಗೇನಾದ್ರು ಜನಾರ್ದನ್ ರೆಡ್ಡಿ ಸಪೋರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶ್ರೀರಾಮ್ ಅವರು ಸಕ್ಸಸ್ ಜಾಸ್ತಿ ಕಾಣ್ಬೋದು.
ಹ್ಞೂ ಹ್ಞೂ ರೈಟ್. ರಾಯಚೂರು ರಾಜ ಅಮರೇಶ್ವರ್ ನಾಯ್ಕ್ ಅಂತ ಹೇಳಿ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ.
ಹ್ಞೂ
ಏನು ಕಾಂಗ್ರೆಸ್ನಿಂದ ನೋಡಿ ಜಿ ಕುಮಾರ್ ನಾಯ್ಕ್ ಅಂತ ಹೇಳಿ.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.